ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು, ಹೊಸ ವರ್ಷದ ಶುಭಾಶಯಗಳು. ಹುಟ್ಟೋದು ಒಂದಿನ, ಸಾಯೋದು ಒಂದಿನ. ಇದ್ದಾಗ ಏನು ಸಾಧಿಸಿದೆಲ್ಲ ಸತ್ತ ಮೇಲೆ ಏನು ಒಯ್ಯೋಕ್ಕಾಗೋದಿಲ್ಲ. ಇರುವವರೆಗೆ ಗಳಿಸ್ರಿ ಸಾವಿಲ್ಲದ ಸ್ನೇಹನ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮ ದೋಸ್ತೊಬ್ಬ ಫೋನ್ ಮಾಡಿ ಬಾರ್ ಅಂಗಡಿಗೆ ಹೋಗೋಣ ಬಾ ಅಂತಂತಾನು. ಅದಕ್ಕೆ ಈ ಪಾರ್ಟಿ ಮಾಡೋರಿಗೆ ಮತ್ತು ಕುಡಿಯೋರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಏನಾದ್ರು ತಪ್ಪಿದ್ರೆ ಮೊದಲಿಗೆ ಕ್ಷಮೆ ಇರಲಿ. ಏನಪ್ಪ ಅಂತ ಕೇಳಿದ್ರೆ, ಪಾರ್ಟಿ ಮಾಡ್ರೆ ಮಾಡುವರ್ಯಾಕ ಸಾರಾಯಿ ಮಾತ್ರ ಕುಡಿಯಕ್ಕೆ ಹೋಗ್ಬೇಡ್ರಿ. ಸಾರಾಯಿ ಮಾತ್ರ ಕುಡಿಯಕ್ಕೆ ಹೋಗ್ಬೇಡ್ರಿ ಅಂತ ಯಾಕೆ ಹೇಳೋದಂದ್ರೆ, ಅದ್ರ ಬಗ್ಗೆ ನಿಮಗೆಲ್ಲ ಗೊತ್ತಿದ್ದ ವಿಷಯ. ಕುಡಿದ್ರು ಕುಡಿವರ್ಯಾಕ, ಆದ್ರೆ ಏನಪ್ಪ ಗಲಾಟೆ ಮಾತ್ರ ಮಾಡಕ್ಕೆ ಹೋಗ್ಬೇಡ್ರಿ. ಗಲಾಟೆ ಮಾಡಿದ್ರು ಮಾಡುವರ್ಯಾಕ ಬೈಕ್ ಮಾತ್ರ ಓಡ್ಸಾಡಕ್ಕೆ ಹೋಗ್ಬೇಡ್ರಿ. ಒಂದು ವೇಳೆ ಬೈಕ್ ಓಡಿಸಾಡಿದ್ರು ಓಡಿಸಾಡುವರ್ಯಾಕ ಆಕ್ಸಿಡೆಂಟ್ ಮಾತ್ರ ಮಾಡಕ್ಕೆ ಹೋಗ್ಬೇಡ್ರಿ. ಆಕ್ಸಿಡೆಂಟ್ ಮಾಡಿದ್ರು ಮಾಡುವರ್ಯಾಕ ಕೈಕಾಲು ಮಾತ್ರ ಮುರ್ಕೊಳಕ್ಕೆ ಹೋಗ್ಬೇಡ್ರಿ. ಒಂದು ವೇಳೆ ಕೈಕಾಲು ಮುರ್ಕೊಂಡ್ರು ಮುರ್ಕೋರ್ಯಾಕ ಖರೆ 2026ಕ್ಕೆ ನೀವೇ ಇಲ್ದಂಗೆ ಆಗಬಾರ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇದು ಮಾನವ ಜನ್ಮ, ಕಡೆ ಜನ್ಮ, ಹೊಳ್ಳಿ ಹುಟ್ಟಿ ಬರ್ಲಕ್ಕ ಹುಲ್ಲು ಜನ್ಮ ಅಲ್ಲ. ಅದಕ್ಕೆ ದಯವಿಟ್ಟು ಎಲ್ಲರಿಗೆ ಕುಡಿದ್ರೂ ನಿಮ್ಮ ಲಿಮಿಟ್ದಾಗ ನೀವು ಇರ್ರಿ, ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊರಿ ಅಂತ ಹೇಳ್ತಾ, ಎಲ್ಲರಿಗೂ ಕೊನೆಯದಾಗಿ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು, ಹೊಸ ವರ್ಷದ ಶುಭಾಶಯಗಳು.